ಇದು ಕೇವಲ ಪಾದಯಾತ್ರೆಯಲ್ಲ, ಜನಯಾತ್ರೆ. ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರೋದು ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್. ಇದು ಬರೀ ಪಾದಯಾತ್ರೆಯಲ್ಲ, ಇದು ಜನಯಾತ್ರೆ. ಸಿದ್ದುಗೆ ರಿಸೈನ್ ಮಾಡೋಕೆ ಮುಹೂರ್ತ ಫಿಕ್ಸ್ ಆಗಿದೆ. ಮಂಡ್ಯದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾದಯಾತ್ರೆಯ ದಾರಿ ತಪ್ಪಿಸಬೇಡಿ, ಈ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಮುಡಾ ಪ್ರತಿ ಹಂತದಲ್ಲೂ ಸಿದ್ದರಾಮಯ್ಯ ಪಾತ್ರ ಇದೆ ಎನ್ನುವಂಥದ್ದಾಗಿ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮೈಸೂರಿಗೆ ಪಾದಯಾತ್ರೆ ಮುಖಾಂತರ ನಾವು ಹೊರಟಿದ್ದೀವಿ. ಇದು ಪಾದಯಾತ್ರೆ ಅಂತ ನಾವು ಮಾಡಿದ್ವಿ. ಈಗ ಪಾದಯಾತ್ರೆ ಆಗಿಲ್ಲ, ಆಗ್ಲೇ ಹೊರಟೋಗಿದೆ. ಪಾದಯಾತ್ರೆ ಆಗೋದಿಲ್ಲ, ಜನಯಾತ್ರೆ ಆಗ್ಬಿಟ್ಟಿದೆ. ಈಗ ಜನ ದಾರಿ ಬಿಟ್ಟು ಅವರವರೇ ಬರ್ತಾ ಇದ್ದಾರೆ ಎಲ್ಲ ಕಡೆ. ಅಂದ್ರೆ ಸಿದ್ದರಾಮಯ್ಯಗೆ ಮುಹೂರ್ತ ಫಿಕ್ಸ್ ಆಗಿದೆ. ಸಿದ್ದರಾಮಯ್ಯ ಹೆಂಡತಿಗೆ ಆ ಕುಂಕುಮಕ್ಕೆ ಏಳು ಸೈಟು, ಅರ್ಶನಕ್ಕೆ ಏಳು ಸೈಟು, ಹದಿನಾಲ್ಕು ಸೈಟ್. ಯಾರನ್ನ ಕೊಡ್ತಾರ? ಒಂದ್ ಸೈಟ್ ಕೇಳಿದ್ರೆ ಕೊಡಲ್ಲ ಮನೆಯಲ್ಲಿ. ಕೊಡ್ತಾರಲ್ಲಮ್ಮ, ಅದು ಜಗಳ ಆಗ್ಬೇಕು. ಹಾ, ಕುಂಕುಮಕ್ಕೆ ಏಳು, ಅರ್ಶನಕ್ಕೆ ಏಳು, ಅರ್ಶನ ಕುಂಕುಮಕ್ಕೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ. ಏನ್ ದರಿದ್ರ ಬಂದಿತ್ತ ನಿಮ್ಗೆ? ದರಿದ್ರ ಬಂದಿತ್ತಂದ್ರೆ ಎರಡು ಸರಿ ಮುಖ್ಯಮಂತ್ರಿ ಆಗಿದ್ದೀರಾ, ಉಪಮುಖ್ಯಮಂತ್ರಿ ಆಗಿದ್ದೀರಾ, ಫೈನಾನ್ಸ್ ಮಿನಿಸ್ಟರ್ ಕೆಲಸ ಮಾಡಿದ್ದೀರಾ. ನನ್ನಷ್ಟು ಬುದ್ಧಿ ಯಾರಿಗೂ ಇಲ್ಲ ಅಂತಾರೆ. ಹದಿನಾಲ್ಕು ಬಾರಿ ಫೈನಾನ್ಸ್ ಮಿನಿಸ್ಟರ್ ಅಂತಾರೆ. ಜ್ಞಾನ ಬೇಡಪ್ಪ ನಿಮ್ಗೆ? ಅವ್ರು ಹೇಳ್ತಾರೆ, ಏನ್ ಹೇಳಿದ್ರು? ನಾವೇ ಕೇಳಿದ್ರಂದ್ರೆ ಯಾರಿಗೆ? ಮೂಡಾದವ್ರಿಗೆ, ಮೈಸೂರವ್ರಿಗೆ. ಅವ್ರು ಕೊಟ್ರೆ ನೀವು ಬೇಡ ಅನ್ನಕ್ಕಾಗ್ತದಂದ್ರೆ ಅವ್ರು ಕೊಟ್ಟ ನಾನ್ ತಗೊಂಡೆ. ಯಾಕೆ ಮೈಸೂರು ಪ್ಯಾಲೇಸ್ ಐತೆ, ಬರ್ಸ್ಕೊಂಡಪ್ಪ, ಯಾವನ ಕೊಡ್ತಾನೆ ಬರ್ಸ್ಕೊಂಡು. ದ್ರೋಹ ಕಣೆ, ಮುಖ್ಯಮಂತ್ರಿ ಜ್ಞಾನ ಬೇಡ ನಿನ್ಗೆ? ಇದು ಯಾರು ಜಮೀನು? ಯಾರು ಸರ್ಕಾರದ? ಇದು ಡೂಪ್ಲಿಕೇಟ್ ಒರಿಜಿನಲ್ ಏನಿಲ್ಲ. ಸ್ಟೇಟ್ಮೆಂಟ್ ಕೊಡ್ತೀರಾ, ಮೂಡ ಗಪ್ಪಿಂದ ಹೋಗ್ತೈತೆ ಅಂತ ಸ್ಟೇಟ್ಮೆಂಟ್ ಒಂದು ವಾರದಿಂದ. ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮುಖಾಂತರ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.